yatnal ಟೀಮ್ಗೆ ಬಿಗ್ ಶಾಕ್, vijayendra ಪ್ಲಾನ್ಗೆ ಸಿಂಹಬಲ, ರಾಜ್ಯ BJPಯಲ್ಲಿ ಬೆಂಕಿ ದಗದಗ. yatnalಗೆ BJP high command big shock ಕೊಟ್ಟಿದೆ. ಯಾಕಂದ್ರೆ ವಾಫ್ ಹೋರಾಟದಲ್ಲೂ yatnal ಟೀಮ್ಗೆ ಹಿನ್ನಡೆಯಾಗಿದ್ದು ಬಿವೈ ವಿಜಯೇಂದ್ರಗೆ ಸಿಂಹಬಲ ಬಂದಿದೆ. ಆದ್ರೆ ಗಾಯಗೊಂಡಿರೋ ಹೆಬ್ಬುಲಿ ಅಂತಿರೋ yatnal team ತಿರುಗಿ ಬೀಳೋಕೆ ಕಾದು ಕೂತಿದೆ. ಹೀಗಾಗಿ ರಾಜ್ಯ BJPಯಲ್ಲಿ ಮನಸ್ತಾಪ ಬೂದಿ ಮುಚ್ಚಿದ ಕೆಂಡದಂತಿದೆ. ಹಾಗಾದ್ರೆ yatnal ಟೀಮ್ಗೆ ಹಿನ್ನಡೆಯಾಗಿದ್ದು ಯಾಕೆ? ಏನಿದು ರಾಜ್ಯ BJPಯಲ್ಲಿ ದಗದಗಿಸುತ್ತಿರೋ ಬೆಂಕಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ರೊಚ್ಚಿಗೆದ್ದಿದ್ದ yatnal team ಆರ್ಭಟಕ್ಕೆ BJP ಹೈಕಮಾಂಡ್ ತಣ್ಣೀರು ಸುರಿದಿದೆ. ಹೀಗಾಗಿ ಕೊತ ಕೊತ ಕುದಿಯುತ್ತಿದ್ದ yatnal ಟೀಮ್ನ ಸದ್ದಡಿಗಿದೆ. ಹೌದು ವೀಕ್ಷಕರೇ, ರಾಜ್ಯದಲ್ಲಿ BJPಯ ಎರಡು ಬಣಗಳು ನಡೆಸಲು ಉದ್ದೇಶಿಸಿದ್ದ ವಾಕ್ ಹೋರಾಟಕ್ಕೆ ವರಿಷ್ಠರು ರಾಜ್ಯದ BJP ನಾಯಕರ ವಿರುದ್ಧ ಗರಂ ಆಗಿದ್ದಾರೆ. ಒಂದಾಗಿ ಹೋರಾಟ ನಡೆಸಿ ಜನರ ವಿಶ್ವಾಸ ಗಳಿಸಿ ಅನ್ನೋ ಸಂದೇಶವನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮೂಲಕ ರವಾನಿಸಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಕೆಲವು ದಿನಗಳ ಹಿಂದೆ BJP ರೆಬೆಲ್ಸ್ ಗುಂಪಿನಲ್ಲಿ ಗುರುತಿಸಿಕೊಂಡಿರುವ ಕುಮಾರ್ ಬಂಗಾರಪ್ಪನವರ ಬೆಂಗಳೂರು ನಿವಾಸದಲ್ಲಿ ಹಲವು ನಾಯಕರು ಸಭೆ ಸೇರಿದ್ರು. ಸಭೆಯ ನಂತರ ವಾಕ್ಫ್ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜ್ಯಾದ್ಯಂತ ಹೋರಾಟ ನಡೆಸೋದಾಗಿ ಹೇಳಿದ್ರು. ರಾಜ್ಯಾಧ್ಯಕ್ಷರ ಆದಿಯಾಗಿ ಎಲ್ಲರೂ ನಾವು ನಡೆಸಲು ಉದ್ದೇಶಿಸಿರುವ ಜನಜಾಗೃತಿ ಅಭಿಯಾನಕ್ಕೆ ಬರಬಹುದು, vijayendra ಅವರಿಗೆ ಕಳಕಳಿ ಇದ್ರೆ ಅವರು ಕೂಡ ಬರಬಹುದು, ಇಲ್ಲದಿದ್ರೆ ಬಿಡಬಹುದು ಅಂತೇಳಿ basangouda patil yatnal ಹೇಳಿದ್ರು. yatnal ಅವರ ಈ ನಡೆಗೆ ಅಂದೇ vijayendra ಕೌಂಟರ್ ಕೂಡ ಕೊಟ್ಟಿದ್ರು. yatnal ಸಭೆ ನಡೆಸಿದ್ದ ದಿನವೇ ಜಿಲ್ಲಾವಾರು ಪ್ರವಾಸಕ್ಕೆ vijayendra ಮೂರು ತಂಡಗಳನ್ನ ರಚನೆ ಮಾಡಿದ್ರು. ರೆಬಲ್ಸ್ ಕ್ಯಾಂಪ್ ನಲ್ಲಿರುವ basangouda patil yatnal, ramesh jarkiholi ಮತ್ತು ಅರವಿಂದ್ ಲಿಂಬಾವಳಿ ಅವರನ್ನ ಒಂದೊಂದು ತಂಡದಲ್ಲಿ ಹಾಕಿದ್ರು. ಆ ಮೂಲಕ ಚಾಣಾಕ್ಷ ರಾಜಕೀಯ ನಡೆಯನ್ನಿಟ್ಟಿದ್ರು. BJPಯ ಈ ಬಣ ರಾಜಕೀಯಕ್ಕೆ ವರಿಷ್ಠರು ಸಿಟ್ಟಾಗಿದ್ದಾರೆ. ಪ್ರತಿಪಕ್ಷವಾಗಿ ಗಂಭೀರತೆಯಿಂದ ಇರಲು BJP ಹೈಕಮಾಂಡ್ ರಾಜ್ಯ ನಾಯಕರಿಗೆ ಸೂಚನೆ ಕೊಟ್ಟಿದೆ. ವಾಕ್ಫ್ ಅನ್ನೋದು ಬಹಳ ಸೂಕ್ಷ್ಮ ವಿಚಾರ, ಈ ಹೋರಾಟವನ್ನ ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯಬೇಕು. vijayendra ರಚಿಸಿರೋ ತಂಡವೇ ಫೈನಲ್, ಅದರಂತೆಯೇ ಹೋರಾಟ ನಡೆಸಲಿ ಅಂತೇಳಿ ವರಿಷ್ಠರು ಸಂದೇಶವನ್ನ ರವಾನಿಸಿದ್ದಾರೆ. ಉಪಚುನಾವಣೆಯ ಪ್ರಚಾರದ ಬ್ಯುಸಿ ಶೆಡ್ಯೂಲ್ನಿಂದ ವಾಕ್ಫ್ ಹೋರಾಟದ ರೂಪುರೇಷೆ ಸಿದ್ಧವಾಗಿಲ್ಲ. ಪ್ರತ್ಯೇಕವಾಗಿ ಜಿಲ್ಲಾ ಪ್ರವಾಸ ಮಾಡಬಾರದು, ರಾಜ್ಯಾಧ್ಯಕ್ಷರ ತಂಡದ ಪ್ರಕಾರವೇ ನಡೆಯಬೇಕು. vijayendra ಅವರು ಸಿದ್ಧಪಡಿಸಿದ ಪಟ್ಟಿ ಸರಿಯಾಗಿಯೇ ಇದೆ ಅಂತೇಳಿ ವರಿಷ್ಠರು ಅಭಿಪ್ರಾಯ ಪಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. vijayendra ಅವರು ರಚಿಸಿರೋ ತಂಡ ಸಮತೋಲನದಿಂದ ಕೂಡಿದೆ. ಒಂದು ತಂಡಕ್ಕೆ ರಾಜ್ಯಾಧ್ಯಕ್ಷ vijayendra, ಇನ್ನೊಂದು ತಂಡಕ್ಕೆ ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್, ಮತ್ತೊಂದಕ್ಕೆ ವಿಧಾನ ಪರಿಷತ್ ವಿಪಕ್ಷ ನಾಯಕ ಚಲುವಾದಿ ನಾರಾಯಣಸ್ವಾಮಿ ನೇತೃತ್ವ ವಹಿಸಲು ಜವಾಬ್ದಾರಿ ಕೊಟ್ಟಿರುವುದು ಸರಿಯಾದ ಕ್ರಮವೇ ಅಂತೇಳಿ ದೆಹಲಿ ನಾಯಕರು ಅಭಿಪ್ರಾಯಪಟ್ಟಿದ್ದಾರೆ. ಜಿಲ್ಲಾ ಪ್ರವಾಸಕ್ಕೆ ಹೋಗುವ ನಾಯಕರು ನೈಜ ವರದಿಯನ್ನ ಬೆಳಗಾವಿ ಅಧಿವೇಶನದೊಳಗೆ ಮುಗಿಸಬೇಕು. ಆ ವರದಿಯನ್ನ ಸದನದಲ್ಲಿ ಮಂಡಿಸಬೇಕು. ಸದನದ ಒಳಗೆ ಮತ್ತು ಹೊರಗೆ ಸರ್ಕಾರದ ತಪ್ಪನ್ನ ಎತ್ತಿ ತೋರಿಸುವ ಕೆಲಸ ನಡೆಯಬೇಕು. ಒಟ್ಟಾಗಿ ಈ ಕೆಲಸವನ್ನ ಮಾಡಿ ಅಂತೇಳಿ ಹೈಕಮಾಂಡ್ ಸಂದೇಶ ರವಾನಿಸಿದೆ ಎನ್ನಲಾಗ್ತಿದೆ. ಆ ಮೂಲಕ ಬಿವೈ ವಿಜಯೇಂದ್ರ ಅವರಿಗೆ ಬಲ ತುಂಬಿರೋ ಹೈಕಮಾಂಡ್ ಮತ್ತೊಂದು ಕಡೆ ಎಲ್ಲರನ್ನು ವಿಶ್ವಾಸಕ್ಕೆ ಪಡೆದು ಒಗ್ಗಟ್ಟಿನ ಮಂತ್ರ ಪಠಿಸುವಂತೆ ಚಾಟಿ ಕೂಡ ಬೀಸಿದೆ. ಇನ್ನ ಇದೆಲ್ಲದರ ಮಧ್ಯೆ yatnal team ಕೊತ ಕೊತ ಕುದಿಯುತ್ತಿದೆ. ರಾಜ್ಯ BJPಯ ಹಿಡಿತ ಮತ್ತು ನಮ್ಮ ಜುಟ್ಟನ್ನ ಪದೇ ಪದೇ vijayendra ಕೈಗೆ ಕೊಡ್ತಿದ್ದಾರಲ್ಲ ಅಂತೇಳಿ ಕೈ ಕೈ ಹಿಸುಕಿಕೊಳ್ತಿದ್ದಾರೆ. ಅಷ್ಟೇ ಅಲ್ಲ, vijayendra ಮತ್ತು bsyediyurappa ಬಣಕ್ಕೆ ಬಿಗ್ ಶಾಕ್ ಕೊಡೋಕೆ ಮತ್ತೊಂದು ಪ್ಲಾನ್ ಕೂಡ ನಡೆಯೋ ಸಾಧ್ಯತೆ ಇದೆ. ಆದ್ರೆ ಸದ್ಯ ಕೇಳಿ ಬರ್ತಿರೋ ಪ್ರಶ್ನೆ ಏನು ಅಂದ್ರೆ, yatnal ಅಂಡ್ ಟೀಮ್ ಈ ವಾಕ್ ಹೋರಾಟಕ್ಕೆ vijayendra ಟೀಮ್ಗೆ ಸಾಥ್ ಕೊಡ್ತಾರಾ ಇಲ್ಲ ತಟಸ್ಥವಾಗಿ ಉಳಿಯುತ್ತಾರಾ ಅನ್ನೋ ಕುತೂಹಲ ಗರಿಗೆದರಿದೆ. ಅದೇನೇ ಇದ್ರೂ ಸದ್ಯ ರಾಜ್ಯ BJPಯಲ್ಲಿರೋ ರೆಬೆಲ್ಸ್ ಕ್ಯಾಂಪ್ ನಲ್ಲಿ ಆಕ್ರೋಶ ಬೂದಿ ಮುಚ್ಚಿದ ಕೆಂಡದಂತಿದೆ. ಅದು ಯಾವಾಗ ವಿಸ್ಫೋಟವಾಗುತ್ತೋ ಗೊತ್ತಿಲ್ಲ. ಅದು ವಿಸ್ಫೋಟವಾಗಿದ್ದೇ ಆದ್ರೆ ರಾಜ್ಯ BJP ಒಡೆದು ಚೂರು ಚೂರಾದ್ರೂ ಆಶ್ಚರ್ಯವಿಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.